ನಗರದ ಹೂವಿನ ಮಾರುಕಟ್ಟೆಗೆ ರಾಜ್ಯ ಕೃಷಿ ಮಾರುಕಟ್ಟೆ ಇಲಾಖೆಯ ಹೆಚ್ಚುವರಿ ನಿರ್ದೇಶಕ ಡಿವಿ ರಾಜಣ್ಣ ಸೋಮವಾರ ಭೇಟಿ ನೀಡಿ ರೈತರೊಂದಿಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ನಗರದಲ್ಲಿರುವ ಹೂವಿನ ಮಾರುಕಟ್ಟೆಯನ್ನ ಸ್ಥಳಾಂತರ ಮಾಡುವ ಬಗ್ಗೆ ಸಾರ್ವಜನಿಕರಿಂದ ಹಾಗೂ ರೈತರಿಂದ ದೂರುಗಳು ಬರ್ತಿವೆ. ಅದನ್ನ ಒಮ್ಮೆ ಪರಿಶೀಲನೆ ಮಾಡಲು ಬಂದಿದ್ದು, ಹೂವಿನ ಮಾರುಕಟ್ಟೆ ಮಹಡಿಯ ಮೇಲೆ ಇರೋದ್ರಿಂದ ರೈತರು ತಾವು ಬೆಳೆದ ಹೂವಿನ ಮೂಟೆಗಳನ್ನ ತಲೆ ಮೇಲೆ ಹೊತ್ತುಕೊಂಡು ಹೋಗುವುದು ಕಷ್ಟವಾಗಿದೆ. ಇಲ್ಲಿ ವಾಹನಗಳನ್ನ ನಿಲ್ಲಿಸಲು ಸ್ಥಳಾವಕಾಶದ ಕೊರತೆ ಇದೆ. ಮಾರುಕಟ್ಟೆಯನ್ನ ವಿಸ್ತರಿಸಲು ಜಾಗವಿಲ್ಲ. ಇದರಿಂದ ಮಾರುಕಟ್ಟೆಯನ್ನ ವಿಶಾಲವಾದ ಎಪಿಎಂಸಿ ಯಾರ್ಡ್ಗೆ ಸ್ಥಳಾಂತರ ಮಾಡಿದರೆ ರೈತರು ವಿಶಾಲವಾದ ಜಾಗದಲ್ಲಿ ತಾವು ಬೆಳೆದ ಹೂವುಗಳನ್ನ ಮಾರಾಟ ಮಾಡಬಹುದು. ಈ ಬಗ್ಗೆ ಶಾಸಕರೊಂದಿಗೆ, ನಗರಸಭೆಯೊಂದಿಗೆ, ರೈತರೊಂದಿಗೆ ಹಾಗೂ ರೈತ ಸಂಘಟನೆಗಳೊಂದಿಗೆ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಮಾರುಕಟ್ಟೆಯನ್ನ ಎಪಿಎಂಸಿ ಯಾರ್ಡ್ಗೆ ಸ್ಥಳಾಂತರ ಮಾಡುವ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಕೃಷಿ ಸಹಾಯಕ ನಿರ್ದೇಶಕಿ ಆಶಾಲತಾ, ಕಾರ್ಯದರ್ಶಿ ಮಾಲಿನಿ, ರೈತ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸಿಬ್ಬಂದಿ ಹಾಜರಿದ್ದರು. Bureau report Dhananjaya H P, Prajapower news, Gauribidanur. Bureau.
Traders ಅವ್ರದ್ದು ಏನು ಇದಾಯ್ತು ಸರ್? ಯಾವ ಥರ ಕ್ರಮ ತಗೊಂಡ್ರಿ
ಇಲ್ಲ, ಅವರು ಈಗ ಅವರು ಕೊಡೋದಕ್ಕೆ ಹಣ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಇನ್ ಕೇಸ್ ಅವ್ರು ಹಣ ಕೊಡೋದಕ್ಕೆ ವಿಫಲರಾದ್ರೆ ನಾವು ಕಾನೂನು ರೀತಿ ಕ್ರಮ ತಗೊಳ್ತೀವಿ.
ಸರ್? ಯಾವ್ಯಾವ ಥರ ಅಮೌಂಟ್ ಕೊಡ್ತಾರೆ ಸರ್? ಇದು ಏನು ಅಂತ ಒಂದೇ ಸಲ ಕ್ಲಿಯರ್ ಮಾಡ್ತಾರಾ ಏನು ಅಂತ?
ಇಲ್ಲ, ಅವರು ಒಂದು ಟೈಮ್ ತೊಗೊಂಡಿದ್ದಾರೆ. ಒಂದು ಹನ್ನೆರಡು ಲಕ್ಷ ಏನೋ ಕೊಡ್ತೀವಿ, ಈಗ ನೆಕ್ಸ್ಟ್ ಇನ್ನು ಹತ್ತು ಲಕ್ಷ ನಾವು ಚೆಕ್ ಮುಖಾಂತರ ಕೊಟ್ಟು ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಯ್ತು, ಅವರು ಹಣ ಕೊಡೋದಕ್ಕೆ ಒಪ್ಕೊಂಡಿರೋದ್ರಿಂದ ಅವ್ರ ಕಾಲಾವಕಾಶ ಕೊಟ್ಟಿದ್ದೀವಿ. ಸೊ ಅವ್ರು ಕೊಡ್ಲಿಲ್ಲ ಅಂದ ಪಕ್ಷದಲ್ಲಿ ನಾವು ನಮ್ಮ ಕಾನೂನು ಅಡಿ ಏನೇನು ಕ್ರಮ ತಗೋಬೇಕು ಅದು ಕ್ರಮ ತಗೋತೀವಿ.
ಓಕೆ ಸರ್. ಸರ್, ಇವತ್ತಿನ ದಿನ ಗೌರಿಬಿದನೂರು ಹೂವಿನ ಮಾರುಕಟ್ಟೆಗೆ ಭೇಟಿ ಕೊಟ್ಟಿದ್ರಿ ಸರ್, ಏನು ವಿಶೇಷ ಏನು ಅಂತ?
ಈಗ ಸುಮಾರು ದಿನಗಳಿಂದ ಹೂವಿನ ಮಾರ್ಕೆಟ್ ಎ ಪಿ ಎಂ ಸಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ನಮ್ಮ ರೈತರು, ಸಾರ್ವಜನಿಕರು ಅಹವಾಲನ್ನ ಹೇಳ್ತಾ ಇದ್ರು. ಆ ಉದ್ದೇಶಕ್ಕೋಸ್ಕರ ಮಾರ್ಕೆಟ್ ಹೇಗಿದೆ, ರೈತರು ತರೋದಕ್ಕೆ ಕಷ್ಟ ಆಗ್ತಾ ಇದೆಯಾ, ರೈತರಿಗೆ ಏನ್ ತೊಂದರೆ ಆಗ್ತಾ ಇದೆ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಮ್ಮ ರೈತ ಮುಖಂಡರುಗಳ ಜೊತೆ ಬಂದು ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಅದು ನಿಜವಾಗ್ಲೂ ರೈತರಿಗೆ ಕಷ್ಟ ಇದೆ ಇದು. ಯಾಕೆಂದ್ರೆ ಇದು ಫಸ್ಟ್ ಫ್ಲೋರ್ ಹತ್ಬೇಕು ಅಂದ್ರೆ ಒಂದು ಮೂಟೆ ಇಟ್ಕೊಂಡು ನಾವೇ ಮೂರ್ನಾಲ್ಕು ಸರಿ ಓಡಾಡ್ಬೇಕು ಅಂದ್ರೆ ಸುಸ್ತಾಗ್ತೀವಿ. ಆದ್ರೆ ಹೂವನ್ನ ಪ್ರಾಡಕ್ಟ್ ಅನ್ನ ತಲೆ ಮೇಲೆ ಹೊತ್ಕೊಂಡು ರೈತರಿಗೆ ಅಲ್ಲಿ ಮಾರಾಟ ಮಾಡಕ್ ಹೋಗ್ಬೇಕಾದ್ರೆ ಬಹಳ ಸುಸ್ತಾಗತ್ತೆ. ಸುಮಾರು ಉದಾಹರಣೆಗಳು ಹೇಳಿದ್ದಾರೆ, ಎಡವಿ ಬಿದ್ದಿದ್ದಾರೆ, ಪಾರ್ಕಿಂಗ್ ಸಮಸ್ಯೆ, ಆಮೇಲೆ ಬಂದು ಇಲ್ಲಿ ಅವರು ಈಸಿಯಾಗಿ ಹೋಗಕ್ಕಾಗೋದಿಲ್ಲ, ಈ ರೀತಿ ಎಲ್ಲ ಸಮಸ್ಯೆಗಳನ್ನ ಹೇಳಿದ್ದಾರೆ. ಅದರಿಂದ ನಾವೇನ್ ಮಾಡಿದೀವಿ ಅಂದ್ರೆ ಈ ಮಾರ್ಕೆಟ್ ಅನ್ನ ನಾವು ನಮ್ಮ ಎ ಪಿ ಎಂ ಸಿಗೆ, ವಿಶಾಲವಾಗಿರ್ತಕ್ಕಂಥ ಎ ಪಿ ಎಂ ಸಿಗೆ ಶಿಫ್ಟ್ ಮಾಡೋದಕ್ಕೆ ನಾವಿಲ್ಲಿ ಬಂದು ಒಂದ್ಸರಿ ನೋಡಿದ್ರೆ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಬಂದು ಇದನ್ನ ನೋಡಿದ್ದೀನಿ. ನಿಜವಾಗ್ಲೂ ಇದು ಶಿಫ್ಟ್ ಆಗ್ಬೇಕು. ಯಾಕೆಂದ್ರೆ ರೈತರಿಗೆ ಒಳ್ಳೆ ಬೆಲೆ, ವಿಶಾಲವಾದ ಪ್ರದೇಶ, ಮತ್ತೆ ಇದು ಇದನ್ನ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ ಈ ಮಾರ್ಕೆಟ್ನ. ಅಂದ್ರೆ ನಮ್ಮ ರೈತರು ಮಾರ್ಕೆಟಿಗೆ ಬಂದ್ರೆ, ನಮ್ಮ ಎ ಪಿ ಎಂ ಸಿಗೆ ಬಂದ್ರೆ ಮಾರ್ಕೆಟ್ನ ಇನ್ನು ವಿಸ್ತರಿಸ್ಬೋದು, ಹೆಚ್ಚು ಹೆಚ್ಚಿಗೆ ವ್ಯಾಪಾರ ವಹಿವಾಟು ಮಾಡ್ಬೋದು, ಇನ್ನೂ ಹೆಚ್ಚಿಗೆ ಬೆಳೆ ಬೆಳೆದಿರ್ತಕ್ಕಂಥದ್ದನ್ನ ಮಾರಾಟ ಮಾಡ್ಬೋದು. ಸೊ ಹಾಗಾಗಿ ಇವತ್ತಿನ ದಿನ ನಾವು ಇದನ್ನ ಕೂತು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮೀಟಿಂಗ್ ಮಾಡಿ, ಚರ್ಚೆ ಮಾಡಿ, ಸಾಧಕ ಬಾಧಕಗಳನ್ನೆಲ್ಲ ಚರ್ಚೆ ಮಾಡಿ, ಮಾನ್ಯ ಶಾಸಕರ ಜೊತೆನೂ ಚರ್ಚೆ ಮಾಡಿ, ನಗರಸಭೆಯವ್ರ ಜೊತೆನೂ ಚರ್ಚೆ ಮಾಡಿ, ನಮ್ಮ ಅಧಿಕಾರಿಗಳ ಜೊತೆನೂ ಚರ್ಚೆ ಮಾಡಿ, ರೈತ ಸಂಘದವ್ರನ್ನ ಸಹಕಾರ ತಗೊಂಡು, ತಮ್ಮೆಲ್ಲ ಸಹಕಾರ ತಗೊಂಡು ಈ ಮಾರ್ಕೆಟನ್ನು ಶಿಫ್ಟ್ ಮಾಡೋದಕ್ಕೆ.